Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ kebarbiq ಅನ್ನೋ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ಅನ್ಲಿಮಿಟೆಡ್ ಫುಡ್ ಸಿಗುತ್ತೆ ನಮಗೆ. ಸೊ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು, ರೆಸ್ಟೋರೆಂಟ್ ಯಾವ ರೀತಿ ಇದೆ ಎಲ್ಲ ತೋರಿಸ್ತೀನಿ. ಸೊ ಅದೇ ರೆಸ್ಟೋರೆಂಟ್ಗೆ ನಾವು ಇವತ್ತು ಹೋಗೋದು. ಈ ರೆಸ್ಟೋರೆಂಟ್ ಇರೋದು ಬಂದು HSR ಲೇಔಟಲ್ಲಿ. ನಾನೆಲ್ಲ ನಿಮಗೆ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದೇ ಫಸ್ಟ್ ಟೈಮ್ ನಾನು ಈ ರೆಸ್ಟೋರೆಂಟ್ಗೆ ಹೋಗ್ತಾ ಇರೋದು. ಸೊ ಇದು ಬಂದು ನಾನಿವತ್ತು ಹೋಗ್ತಾ ಇರೋ ರೆಸ್ಟೋರೆಂಟ್. ಇದರಲ್ಲಿ ಯಾವ ರೀತಿ ಇದೆ ಏನು ಅಂತ ತೋರಿಸ್ತೀನಿ. ರೆಸ್ಟೋರೆಂಟ್ ನೋಡೋಕ್ಕೆ ತುಂಬಾ ಡೀಸೆಂಟ್ ಆಗಿದೆ. "Best barbeque restaurant in Bangalore" ಅಂತ ಹಾಕಿದ್ದಾರೆ. ಆ್ಯಂಡ್ ಎಂಟರ್ ಆಗಿದ ತಕ್ಷಣವೇ ನಮಗಿಲ್ಲಿ ಇವತ್ತೇನು ಆಫರ್ ನಡೀತಾ ಇದೆ ಏನು ಅಂತ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುವಂಥ ಒಂದು ರೆಸ್ಟೋರೆಂಟ್ ನೋಡ್ಬೋದು. ಆ ಲೈಟ್ಸ್ ಇರ್ಬೋದು, ಆ್ಯಂಬಿಯನ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಸರ್ವಿಸು ಅಷ್ಟೇ ತುಂಬಾ ಚೆನ್ನಾಗಿ ಸರ್ವ್ ಮಾಡಿದ್ರು. ತುಂಬ ಚೆನ್ನಾಗಿ ಬಂದಿರೋ ಗೆಸ್ಟ್ನ ಪದೇ ಪದೇ ಬಂದು ವಿಚಾರಿಸ್ಕೊಳ್ತಾರೆ. ನಾವು ಆರ್ಡರ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಯಾವುದೇ ಆರ್ಡರ್ ಪ್ಲೇಸ್ ಮಾಡಿದ್ರು ಅವ್ರು ತಕ್ಷಣ ತಂದು ಕೊಟ್ಬಿಡಲ್ಲ. ಯಾಕಂದರೆ ಆಗ್ತಾನೆ ಫ್ರೆಶ್ ಆಗಿ ಮಾಡಿ ನಮಗೆ ತಂದು ಕೊಡ್ತಾರೆ. ನಾವು ಹೋಗಿ ಕುತ್ಕೊಂಡಿದ ತಕ್ಷಣ, ಆರ್ಡರ್ ಮಾಡಿದ ತಕ್ಷಣ ನಮಗೆ ಫಸ್ಟ್ ಬರೋದೇ ಪೆಪ್ಸಿ. ಆಮೇಲೆ ನಮಗೆ ಫುಲ್ಲು ಏನು ನಾವು ಏನು ಫುಡ್ ಆರ್ಡರ್ ಮಾಡಿರ್ತೀರೋ ಅದು ನಮಗೆ ತಂದು ಕೊಡ್ತಾರೆ. ಟೋಟಲ್ ಇಲ್ಲಿ ನಮ್ಗೆ ಎರಡು ಆಪ್ಷನ್ಸ್ ಇದೆ. ಒಂದು ಬಂದು ಅನ್ಲಿಮಿಟೆಡ್ ಬಾರ್ಬೇಕ್ಯೂ ಫೆಸ್ಟ್ ಅಂತ. ಅದೇನಾದರೂ ನಾವು ಚೂಸ್ ಮಾಡಿದರೆ ನಮಗೆ ಬಂದು 499 per head charge ಮಾಡ್ತಾರೆ. ಏನೇನು ಸಿಗುತ್ತೆ ಅಂದರೆ ನೋಡ್ಬೋದು, ಪೆಪ್ಸಿ ಜೊತೆಗೆ ಸಿಗ್ನೇಚರ್ ಬಾರ್ಬೇಕ್ಯೂ, ದೇಸಿ ಬಾರ್ಬೇಕ್ಯೂ ಮತ್ತು ವಿಂಗ್ಸು, ಆಮೇಲೆ ತಂದೂರಿ ಚಿಕನ್ನು, ಕಬಾಬು, ಪೆಪ್ಪರ್ ಬಾರ್ಬೇಕ್ಯೂ, ಗ್ರಿಲ್ಲಡ್ ಪೈನಾಪಲ್ಲು, ಬ್ರೆಡ್ಡು ಎಲ್ಲ ಸಿಗುತ್ತೆ. ಇದು ಬಂದು 499 ರುಪೀಸ್ನ ಪ್ಲ್ಯಾಟರು. ನೋಡ್ಬೋದು ಎಷ್ಟು ವೆರೈಟೀಸ್ ಇದೆ ಅಂತ. ಈಗ ನಾನು ಏನೇನು ಐಟಮ್ಸ್ ಎಲ್ಲ ಹೇಳಿದ್ನೋ ಅದೆಲ್ಲನೂ ಇದರಲ್ಲಿ ಇದೆ. ಇದು ಬಂದು ಬ್ರೆಡ್ಡು. ನೆಕ್ಸ್ಟ್ ಕಾಂಬೋ ಅಂದರೆ ನೆಕ್ಸ್ಟ್ ಪ್ಲ್ಯಾಟರಲ್ಲಿ ಬಂದು ಅನ್ಲಿಮಿಟೆಡ್ ಜಂಬೋ ಬಾರ್ಬೇಕ್ಯೂ ಬರುತ್ತೆ. ಈಗ ನಾನು ಹೇಳಿರೋ ಐಟಮ್ಸ್ ಜೊತೆಗೆ ಗ್ರಿಲ್ಲೆಡ್ ಪ್ರಾನ್ಸ್ ಮತ್ತು ಗ್ರಿಲ್ಲೆಡ್ ಫಿಶ್ ಸಿಗುತ್ತೆ. ಸೊ ಈ ಎಲ್ಲ ಐಟಮ್ಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಇದ್ರ ಪ್ರೈಸ್ ಬಂದು ₹799 ಜಂಬೋ ಕಾಂಬೋ ತಗೊಂಡ್ರೆ. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು ಮೂಳೆ ವೇಸ್ಟ್ ಅದೆಲ್ಲ ಹಾಕ್ಕೊಳ್ಳೋಕ್ಕೆ ಒಂದು ಬಾಕ್ಸ್ ಥರ, ಡಸ್ಟ್ಬಿನ್ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಐಡಿಯಾ ಅದು. ಆ್ಯಂಡ್ ಊಟ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಪ್ರತಿಯೊಂದು ಕಾಂಬೋ ಜೊತೆನೂ ಐಸ್ ಕ್ರೀಮ್ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಇದು ಬಿಟ್ಟು ನಮ್ಗೆ ಬೇರೆ ಏನಾದರೂ ಬೇಕಂದರೆ 99 ರುಪೀಸ್ಗೆ ಪೆರಿ ಪೆರಿ ಚಿಕನ್ ಬರ್ಗರ್ ಸಿಗುತ್ತೆ. 199 ರುಪೀಸ್ಗೆ ಚಿಕನ್ ಬಾರ್ಬೆಕ್ಯೂ ಪಿಜ್ಜಾ ಸಿಗುತ್ತೆ. ಒಂದು ಪ್ಲ್ಯಾಟರಲ್ಲಿ ಬಂದು ಇಬ್ಬರು ತಿನ್ಬೋದು ಅಷ್ಟೇನೆ. ಅವ್ರು ಕೊಟ್ಟಿರೋದು ಇಬ್ಬರು ತಿನ್ನೋಕ್ಕಷ್ಟೇನೆ. ಆ್ಯಂಡ್ ಚೆನ್ನಾಗಿ ತಿನ್ನೋರಾದರೆ ಓಕೆ, ತಿಂದು ಮುಗಿಸಿ ಖಾಲಿ ಮಾಡ್ಬೋದು. ಬಟ್ ಒಬ್ರು ತಿಂತಾರೆ, ಒಬ್ರು ತಿನ್ನಲ್ಲ ಅಂದರೆ ಸ್ವಲ್ಪ ಖಾಲಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ನನಗೇನು ಇಷ್ಟ ಆಗಿಲ್ಲ ಅಂದರೆ ನನಗೆ ಹನಿ ವಿಂಗ್ಸ್ ಇಷ್ಟ ಆಗಿಲ್ಲ ಈ ಪ್ಲ್ಯಾಟರಲ್ಲಿ. ಅದು ತುಂಬ ಸ್ವೀಟ್ ಇತ್ತು ಅನಿಸುತ್ತೆ. ಅದು ಬಿಟ್ಟರೆ ತಂದೂರಿ ಚೆನ್ನಾಗಿತ್ತು, ಪೆಪ್ಪರ್ ಬಾರ್ಬೇಕ್ಯೂ ಅಂತೂ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಸೊ ವರ್ತಿದೆ, ನೋಡಿ, ಟ್ರೈ ಮಾಡಿ. Thank you so much.